ಬಿಬಿಎಂಪಿ ವ್ಯಾಪ್ತಿಯಲ್ಲಿ ತ್ಯಾಜ್ಯ ವಿಲೇವಾರಿ ಕಾರ್ಯಕ್ಕೆ ಸಹಕಾರ ನೀಡುವಂಥ ಹೆಸರಿನಲ್ಲಿ ಮತ್ತು ಇಂದಿರಾ ಕ್ಯಾಂಟೀನ್ಗಳ ರಕ್ಷಣೆ ಭದ್ರತಾ ವ್ಯವಸ್ಥೆಯ ಹೆಸರಿನಲ್ಲಿ ಮಾರ್ಷಲ್ಗಳ ನೇಮಕ ಅನ್ನೋ ಹೆಸರಿನಲ್ಲಿ ನೂರ ಅರವತ್ತು ಕೋಟಿ ರೂಪಾಯಿಗೂ ಹೆಚ್ಚು ಮೊತ್ತದ ಅನುದಾನಗಳನ್ನು ಬಿಡುಗಡೆ ಮಾಡಿಸ್ಕೊಂಡು ಸುಮಾರು ಮೂವತ್ತು ನಲವತ್ತು ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನು ಇವರು ಲೂಟಿ ಮಾಡಿರ್ತಕ್ಕಂಥ ಬೃಹತ್ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ನಾನು ಜಾರಿ ನಿರ್ದೇಶನಾಲಯದಲ್ಲಿ ಮತ್ತು ಲೋಕಾಯುಕ್ತದಲ್ಲಿ ದಾಖಲೆಗಳ ಸಹಿತ ಬಿಬಿಎಂಪಿಯ ಮುಖ್ಯ ಆಯುಕ್ತರಾಗಿರ್ತಕ್ಕಂಥ ತುಷಾರ್ ಗಿರಿನಾಥ್, ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ ಉಮಾಶಂಕರ್ ಅವರು, ಹಿಂದಿನ ಆಯುಕ್ತರಾಗಿದ್ದಂಥ ಗೌರವ್ ಗುಪ್ತಾ ಅವರು, ರಾಕೇಶ್ ಸಿಂಗ್ ಅವರು ಮತ್ತು ವಿಶೇಷ ಆಯುಕ್ತರಾಗಿರ್ತಕ್ಕಂಥ ಡಾಕ್ಟರ್ ಹರೀಶು, ವಿಕಾಸ್ ಸುಧಾಕರ್, ಬಸವರಾಜ್ ಕಬಾಡೆ, ರಾಜ್ವೀರ್ ಸಿಂಗ್ ರಾಜ್ವೀರ್ ಸಿಂಗ್ ಸೇರಿದಂಗೆ ಹದಿನಾರು ಅಧಿಕಾರಿಗಳ ವಿರುದ್ಧ ಇವತ್ತು ದಾಖಲೆಗಳ ಸಹಿತ ಭ್ರಷ್ಟಾಚಾರ, ವಂಚನೆ, ಅಧಿಕಾರ ದುರುಪಯೋಗ, ನಕಲಿ ದಾಖಲೆ ತಯಾರಿಕೆ ಪ್ರಕರಣಗಳನ್ನ ನಾನು ದಾಖಲು ಮಾಡಿದ್ದೆ. ವಿಷಯ ಏನು ಅಂದ್ರೆ, ಎರಡ್ ಸಾವಿರದ ಹದಿನೇಳರಲ್ಲಿ ತ್ಯಾಜ್ಯ ವಿಲೇವಾರಿ ಕಾರ್ಯಗಳ ನಿರ್ವಹಣೆಗೆ ಅಂತ ಹೇಳಿ ಪಾಲಿಕೆಯ ಕೌನ್ಸಿಲ್ ಸಭೆಯಲ್ಲಿ ನಿರ್ಣಯವನ್ನು ಮಂಡಿಸಿ ನೂರ ತೊಂಬತ್ತೆಂಟು ವಾರ್ಡ್ಗೆ ನೂರ ತೊಂಬತ್ತೆಂಟು ಮಂದಿ ನಿವೃತ್ತ ಸೈನಿಕರನ್ನ ಕರ್ನಾಟಕ ರಾಜ್ಯ ನಿವೃತ್ತ ಸೈನಿಕರ ಸಂಘದಿಂದ ತಗೊಳ್ಳೋದಕ್ಕೆ ಅಂತ ಹೇಳಿ ನಿರ್ಣಯವನ್ನು ಅಪ್ರೂವ್ ಮಾಡ್ಕೊಳ್ತಾರೆ. ಅದರ ದುರಂತ ಅಂದ್ರೆ ಪ್ರತಿ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಒಬ್ಬರು ಸೂಪರ್ವೈಸಿಂಗ್ ಮಾರ್ಷಲ್ ಅಂತ ಹೇಳಿ, ಇಡೀ ಬಿ ಬಿ ಎಂ ಪಿ ವ್ಯಾಪ್ತಿಗೆ ಒಬ್ಬರು ಚೀಫ್ ಮಾರ್ಷಲ್ ಅಂತ ಹೇಳಿ ನೇಮಕ ಮಾಡ್ಕೊಳ್ಳೋದಕ್ಕೆ ತಗೊಂತಾರೆ. ದುರಂತ ಅಂದ್ರೆ ನೂರ ತೊಂಬತ್ತೆಂಟು ವಾರ್ಡ್ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾರಂತದ್ದು ಕೇವಲ ಇಬ್ರು ಅಥವಾ ಮೂರು ಜನ ಮಾತ್ರ ಮಾರ್ಷಲ್ಗಳು ಕೆಲಸ ಮಾಡ್ತಾ ಇದು ನಿವೃತ್ತ ಸೈನಿಕರು ಕೆಲಸ ಮಾಡ್ತಾ ಇರುವಂತದ್ದು. ಇನ್ನುಳಿದ ಕಡೆ ಎಲ್ಲ ಎನ್ ಸಿ ಸಿ ತರಬೇತಿ ಪಡೆದಿರ್ತಕ್ಕಂಥ ಅನರ್ಹರನ್ನ ಇಲ್ಲಿ ಅನರ್ಹರನ್ನ ಇಲ್ಲಿ ಈ ಒಂದು ಮಾರ್ಷಲ್ಗಳ ಹೆಸರಿನಲ್ಲಿ ತಗೊಂಡು ತಗೊಂಡು ಇವತ್ತು ದುಡ್ಡನ್ನ ಲೂಟಿ ಮಾಡ್ತಾರಂತ. ಮೂರು ವರ್ಷಗಳಿಂದ ನಿರಂತರವಾಗಿ ಇಪ್ಪತ್ತೊಂದು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿಗೂ ಹೆಚ್ಚು ಮೊತ್ತಕ್ಕೆ ನೀವು ಲೆಕ್ಕವನ್ನೇ ಕೊಡ್ತಾ ಇಲ್ಲ ಅಂತೇಳಿ ರಾಜ್ಯದ ಆಡಿಟರ್ ಜನರಲ್ ಹನ್ನೊಂದು ಬಾರಿ ನೋಟಿಸ್ ಅನ್ನ ಕೊಟ್ಟರು ಕೂಡ ಇಲ್ಲಿ ತನಕ ಅದಕ್ಕೆ ಪಾಲಿಕೆಯ ಮುಖ್ಯ ಆಯುಕ್ತರಾಗ್ಲಿ ಅಥವಾ ಘನತ್ಯಾಜ್ಯ ವಿಲೇವಾರಿಗೆ ಸಂಬಂಧಪಟ್ಟ ವಿಶೇಷ ಆಯುಕ್ತರಾಗ್ಲಿ ಅದಕ್ಕೆ ಲೆಕ್ಕವನ್ನೇ ಕೊಡೋದು ತೋರಿಸ್ತಾರಂತ. ಇನ್ನೊಂದು ವಿಷಯ ಅಂದ್ರೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ನೂರ ಎಪ್ಪತ್ನಾಲ್ಕು ಇಂದಿರಾ ಕ್ಯಾಂಟೀನ್ಗಳಲ್ಲಿ ಮೂರು ಪಾಳಿಗಳಲ್ಲಿ ಮೂರು ಜನ ತಲಾ ಒಂದು ಇಂದಿರಾ ಕ್ಯಾಂಟೀನ್ಗೆ ಮೂರು ಜನ ಮಾರ್ಷಲ್ಗಳಂತೆ ಐನೂರ ಇಪ್ಪತ್ತೆರಡು ಜನ ಮಾರ್ಷಲ್ಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅನ್ನುವ ತಪ್ಪು ಮಾಹಿತಿಯನ್ನ ಕೊಟ್ಟು ನಕಲಿ ದಾಖಲೆಗಳು ಸೃಷ್ಟಿ ಮಾಡಿ ಹಣ ಲೂಟಿ ಮಾಡ್ತಾ ಇರುವಂತದ್ದು. ಬೆಳ್ಳಂದೂರು ಕೆರೆಗೆ ಹನ್ನೆರಡು ಜನ ಮಾರ್ಷಲ್ಗಳನ್ನ ಉಪಯೋಗ ಮಾಡ್ತಾ ಇದೀವಿ ಅಂತ ಹೇಳಿ ದುಡ್ಡನ್ನು ಲೂಟಿ ಮಾಡ್ತಾ ಇರ್ತಕ್ಕಂಥದ್ದು. ಈ ತರ ಎಲ್ಲ ನಂಬಕ್ ಸಾಧ್ಯ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಇವತ್ತು ಏಳ್ನೂರಕ್ಕೂ ಹೆಚ್ಚು ಮಾರ್ಷಲ್ಗಳು ಲೆಕ್ಕ ತೋರಿಸಿ ಮುನ್ನೂರಕ್ಕಿಂತಲೂ ಕಡಿಮೆ ಸಂಖ್ಯೆಯಲ್ಲಿ ಇರ್ತಕ್ಕಂಥ ಮಾರ್ಷಲ್ಗಳನ್ನು ಏಳ್ನೂರ ಚಿಲ್ಲರೆ ಅಂತ ತೋರಿಸಿ ಇವರು ಪ್ರತಿ ತಿಂಗಳು ಎರಡು ಮುಕ್ಕಾಲು ಕೋಟಿ ರೂಪಾಯಿ ಹಣವನ್ನು ಇವರು ಲೂಟಿ ಮಾಡ್ತಾ ಇರ್ತಕ್ಕಂಥದ್ದು. ವರ್ಷ ಪ್ರತಿ ಇಪ್ಪತ್ತೊಂದು ಇಪ್ಪತ್ತೆರಡು ಕೋಟಿ ರೂಪಾಯಿ ಹಣ ಇವರು ಖರ್ಚು ಮಾಡ್ತಾ ಇದೀವಿ ಅಂತೇಳಿ ಲೆಕ್ಕ ಲೆಕ್ಕ ತೋರಿಸ್ತಾ ಇವತ್ತು ಪ್ರತಿ ವರ್ಷ ಕನಿಷ್ಠ ಏಳೆಂಟು ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನು ಲೂಟಿ ಮಾಡಿರ್ತಕ್ಕಂಥ ದಾಖಲೆಗಳ ಸಮೇತ ನಾನು ರುಜುವಾತು ಮಾಡಿರ್ತಕ್ಕಂಥದ್ದು. ಇದೆಲ್ಲ ಸಾಲದು ಅಂತ ಈಗ ಆರೋಗ್ಯ ಇಲಾಖೆಯಿಂದ ಮುನ್ನೂರು ಮುನ್ನೂರು ಜನ ಮಾರ್ಷಲ್ಗಳು ಬೇಕು ಅಂತ ಹೇಳಿ ಇವತ್ತು ಟೆಂಡರ್ ಕರೆದಿರ್ತಕ್ಕಂಥ ನೋಡಿದ್ರೆ ಇವರು ಮಾರ್ಷಲ್ಗಳ ಸಂಖ್ಯೆ ಸಾವಿರದ ನೂರನ್ನ ದಾಟ್ತದೆ. ವಾರ್ಡ್ ಲೆಕ್ಕದಲ್ಲಿ ಲೆಕ್ಕ ಹಾಕಿದಾಗ ಪ್ರತಿಯೊಂದು ವಾರ್ಡ್ಗೆ, ಎರಡು ವಾರ್ಡ್ಗೆ ಹನ್ನೊಂದು ಜನ, ಪ್ರತಿ ಎರಡು ವಾರ್ಡ್ಗೆ ಹನ್ನೊಂದು ಜನ ಮಾರ್ಷಲ್ಗಳು ಉಪಯೋಗಕ್ಕೆ ಬರೋ ರೀತಿಯಲ್ಲಿ ಇವರು ಮಾಡೋಕ್ಕೆ ಹೊರಟು ಮಾರ್ಷಲ್ಗಳ ಹೆಸರಿನಲ್ಲಿ ನೂರಾರು ಕೋಟಿ ಲೂಟಿ ಹೊಡೆಯಲಿಕ್ಕೆ ಇನ್ನೊಂದು ಸಂಚನ್ನ ರೂಪಿಸಿರ್ತಕ್ಕಂಥದ್ದು. ಇದೆಲ್ಲರನ್ನು ಮನಗಂಡು ನಾನು ಇವತ್ತು ದಾಖಲೆಗಳ ಸಹಿತ ದೂರನ್ನು ಕೊಟ್ಟಿದ್ದೀನಿ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ದಾಖಲೆಗಳ ಸಹಿತ ದೂರನ್ನು ಕೊಟ್ಟು ತುಷಾರ್ ಗಿರಿನಾಥ್, ಉಮಾಶಂಕರ್, ಗೌರವ್ ಗುಪ್ತಾ, ಹರೀಶು, ವಿಕಾಸ್ ಸುರಾಲ್ಕರ್, ಬಸವರಾಜ್ ಕಬಡಗೆ ಈ ಇಡಿಯಲ್ಲಿ ದಾಖಲಾಗಿರ್ತಕ್ಕಂಥ ಈ ದೂರನ್ನು ನಮೂದಿಸಬೇಕು ಅಂತೇಳಿ ಅವ್ರನ್ನ ಆಗ್ರಹ ಮಾಡಿದ್ದೀನಿ. ಅವ್ರು ಮಾಡಲೇಬೇಕಾಗತ್ತೆ. ಇಲ್ಲದೆ ಹೋದ್ರೆ ಇವರೆಲ್ಲರ ವಿರುದ್ಧ ನಾನು ನ್ಯಾಯಾಲಯದ ಕಟಕಟೆಗೆ ಏರ್ತೀನಿ ಅಂತೇಳಿ ಹಾಕಂತ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.